ಇವರು ಫುಲ್ ಗಾಳಿ ತಗೋತಾರೆ, ಒಳಗಡೆ ಸಿಕ್ಕಾಪಟ್ಟೆ ಸೆಕೆ ಇತ್ತು. ಬೇಗ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳ್ಬಿಡಿ, ಹೆಂಗಿತ್ತು?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಎಂಜಾಯ್ ಮಾಡ್ತಾ ಇದ್ದೀನಿ.
ಅಲ್ಲ ಗುರು, ಬರೀ ಹುಡುಗಿರ್ ಹತ್ರನೇ ಮಾಡ್ತೀವಿ, ನಮ್ಮನ್ನು
ಚೆನ್ನಾಗಿತ್ತಾ?
ಹೋಲ್ ಟೀಮ್ ತುಂಬಾ.
ಒಂಚೂರು ನೋಡಿಪಾ.
ಬರ್ತೀನಿ, ಲೇಡೀಸ್ ಫಸ್ಟ್, ಹಂಗೆ ಬರ್ತೀನಿ, ಹಿಂಗೆ ತಿರುಗಿಸ್ತೀನಿ, ಹೇಳಿ.
ಕೂದಲೆಲ್ಲ ಎತ್ತಾಕ್ಬೇಕು ಬಿಡಿ, ನನಗೆ ಗೊತ್ತಾಗ್ತಿದೆ.
ಫೋನ್ ಬಂದರೆ ಎತ್ತ ಪೊಸಿಷನ್ ಇಲ್ಲ ಅವರು.
ಓಕೆನಾ?
ಹಾಯ್ ಫ್ರೆಂಡ್ಸ್, ನಾನೇ Hemanth Shetty, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೈಸ್, ಇವಾಗ ನಾವು ಮಾಡೋಕ್ಕೆ ಹೊರಟಿರುವಂಥ ವ್ಲಾಗ್ ಯಾವುದಪ್ಪ ಅಂದರೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಹೊಸಬ್ರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಆ್ಯಕ್ಚುಲಿ ಇವಾಗ ಏನಪ್ಪ ವ್ಲಾಗ್ ಅಂತಂದರೆ ಹಳ್ಳಿ ಸ್ವೀಟಿ ಬೆಂಗಳೂರು ಬ್ಯೂಟಿ ಅಂತ ಒಂದು album song ಮಾಡ್ತಾ ಇದ್ದಾರೆ ನಮ್ಮ ಫ್ರೆಂಡ್ಸು. ಸೊ ಅದಕ್ಕೋಸ್ಕರ ಇಲ್ಲಿ ರೂಮ್ಗೆ ಬಂದಿದ್ದಾರೆ. ಒಂದು album song ಮಾಡೋದಕ್ಕೆ. ಸೊ ಯಾವ ಥರ ಒಂದು BTS ಇರುತ್ತೆ, ಯಾವ ಥರ ಇರ್ತದೆ ನೀವು ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ನಮ್ಮ ಫ್ರೆಂಡ್ಸ್ನು ಕೂಡ ಪರಿಚಯ ಮಾಡಿಸ್ತೀನಿ. ಸೊ ಬನ್ನಿ ಒಳಗಡೆ ಎಲ್ಲರೂ ಇವಾಗ ಒಂದು ಶಾರ್ಟ್ಗೋಸ್ಕರ ಫುಲ್ ರೂಮ್ನ ರೆಡಿ ಮಾಡ್ತಾ ಇದ್ದಾರೆ, ಬ್ಲ್ಯಾಕ್ ಸ್ಕ್ರೀನ್ ಎಲ್ಲ ಹಾಕಿ. ಸೊ ಬನ್ನಿ ಈಗ ಒಳಗಡೆ ಹೋಗೋಣ. ಆ್ಯಂಡ್ ಎಲ್ಲರೂ ಪರಿಚಯ. ಇಲ್ಲಿ ನಮ್ಮ ಸ್ನೇಹಿತರಿದ್ದಾರೆ, ಕಿರಣ್ ಅಂತ.
ಹಾಂ.
ನೆಕ್ಸ್ಟ್ ಕನ್ನಡ ಇಂಡಸ್ಟ್ರಿಗೆ ತಡ ಆದರೂ ಪರವಾಗಿಲ್ಲ, ಒಳ್ಳೆ ಖಳನಟನಾಗಿ ಬರೋದ್ರಲ್ಲಿ ಡೌಟೇ ಇಲ್ಲ.
ಓ ಓ ಹೋ ಹೋ ಹೋ.
ಇವರು ಕ್ಯಾಮ್ರಾದಲ್ಲಿ
ಏಕೆ ಯಾಕೆ ಒಳ್ಳೆ ನಟ ಅಲ್ಲ, ಖಳನಟ ಅಂತಾನೆ ಯಾಕೆ? ಯಾಕೆನೋ ಇವಾಗ ಹಿಂಗೆ ಆಗ್ಬಿಟ್ಟಿದ್ದೀವಿ, ಈ ಲುಕ್ಕಲ್ಲಿದ್ದೀವಿ ಅಂತನಾ?
<laughs> ಹಂಗಲ್ಲ, ಸ್ವಲ್ಪ ಜೋರಾಗಿ ಮಾತಾಡಿ.
ಅಲ್ಲ, ಇವಾಗ ಈ ಲುಕ್ಕಲ್ಲಿದ್ದೀವಿ ಅಂತನಾ?
ನಾವು ಅನ್ಸಿದ್ ನಾವು ಹೇಳ್ತೀವಿ ಆಯಿತಾ.
ಹ್ಞೂ ಹ್ಞೂ
ಹೀರೋಗಿಂತ ವಿಲನ್ಗೆ ಬೆಲೆ ಜಾಸ್ತಿ ಮಚ್ಚ.
ಹ್ಞೂ.
ಸಿನಿಮಾದಲ್ಲಿ ವಿಲನ್ ಇದ್ರೇ ಹೀರೋಗೆ ಬೆಲೆ.
ನಮ್ಗೆ ಹೀರೋ ವಿಲ್ಲನ್ ಆಗಬೇಕು ಅನ್ನೋದೇನಿಲ್ಲ ಗುರು, ನಟ ಆಗಬೇಕು, ಒಳ್ಳೆ ನಟ ಆಗಬೇಕು.
ಅದನ್ನ ಓಕೆ, ಒಳ್ಳೆ ಇಂಡಸ್ಟ್ರಿಗೆ ಒಳ್ಳೆ ಆರ್ಟಿಸ್ಟ್ ಆಗ್ತಾನೆ ಗೈಸ್. ಕ್ಯಾಮ್ರಾದಲ್ಲಿ ನೋಡೋಕೆ ಹಿಂಗೆ ಕಾಣಿಸ್ತಾನೆ ಅಷ್ಟೇ, ಎದುರು ಅಂದರೆ ಹೆಂಗೆ ಕಾಣಿಸ್ತೀರ ಅಂತಂದರೆ ನಂತರನೇ ನನ್ನ ನೈಟ್ ವೈಟ್ ಥರ ಕಾಣಿಸುತ್ತೆ.
ಆಮೇಲೆ ಏನು ಕ್ಯಾಮ್ರಾದಲ್ಲಿ ನೋಡೋಕೆ ಹಿಂಗೆ ಕಾಣಿಸ್ತೀನಿ? ಹಾಂ,
ಬಟ್ ಎದುರುಗಡೆ ನೋಡಿದ್ರೆ ಅದ್ರ ಬಿಡ್ತೀರಾ, ಆ ಥರ ಒಂದು ಪರ್ಸ್ನಾಲಿಟಿ ಮೈಕಟ್ಟು.
ಅಲ್ಲ ಅದು ಡೈರೆಕ್ಟರ್.
ಇವ್ರ ಬಗ್ಗೆ ಹೇಳೋದಕ್ಕೆ ತುಂಬ ಇದೆ.
ಅಯ್ಯಯ್ಯೋ ಅಯ್ಯೋ ಯಪ್ಪ.
ಡೈರೆಕ್ಟ್ರು, ಪ್ರೊಡ್ಯೂಸರು, ಆ್ಯಕ್ಟ್ರ್ ಎಲ್ಲ ಇವರು. ಇವ್ರ ಬಗ್ಗೆ ಹೇಳೋದಕ್ಕೆ ಒಂದು ಎಪಿಸೋಡೇ ಮಾಡ್ತೀನಿ ನಾನು, ಇಂಟರ್ವ್ಯೂ ಥರ, ಓಕೆನಾ?
ಹ್ಞೂ ಹ್ಞೂ ಹ್ಞೂ.
ಒಳ್ಳೇದಾಗ್ಲಿಕ್ಕೆ ನಿಮ್ಮ ಸಿನಿಮಾ ಜರ್ನಿ ತಡ ಆದರೂ ಆಗುತ್ತೆ ಗೈಸ್, ಪಕ್ಕಾ ಬರ್ತಾನೆ.
ಆಮೇಲೆ ನೀವು
ನನ್ನ ಮಕ ನೆನ್ಪಿಟ್ಕೊಳ್ಳಿ. ಆಲ್ರೆಡಿ ಬರೇ ತಿರುನಗರಲ್ಲಿ ಕಾಣಿಸ್ಕೊಂಡಿದ್ದಾನೆ. ಈಗ KDನಲ್ಲಿ ಕೂಡ ಒಂದು ಒಳ್ಳೆ ಫ್ರೇಮ್ ಸಿಕ್ಕಿದೆ, ಅದರಲ್ಲೂ ಕಾಣಿಸ್ಕೊತಾನೆ. ಅದನ್ನು ವ್ಲಾಗ್ ಮಾಡ್ತೀನಿ. KD cinema ಬಂದಾಗ ಎಲ್ಲರೂ ನೋಡಿ. ಆ್ಯಂಡ್ ವ್ಲಾಗ್ ನೋಡಿರೋರು ನಮ್ಮ ಹುಡುಗನ ಯಾರ್ಯಾರು ನೋಡಿದ್ದೀರ ಅಂತಲೂ ಕಮೆಂಟ್ ಹಾಕಿ. ಇವಾಗಲೇ ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ. ಕಿರಣ್ ಅವರೇ, ಒಳ್ಳೇದಾಗಲಿ, ಆಲ್ the best ನಿಮಗೆ.
ಆಯ್ತಪ್ಪ, thank you thank you thank you thank you.
okay, ಮಾತಾಡ್ಸೋಣ ಮಿಕ್ಕಿರೋ ಆರ್ಟಿಸ್ಟ್. ಗೈಸ್, ಇಲ್ಲಿ ನೋಡಿ ಇವಾಗ ಶೂಟ್ ನಡೆಯೋದಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಬ್ಲ್ಯಾಕ್ ಕಲರ್ ಸ್ಕ್ರೀನ್ ಹಾಕ್ತಾ ಇದ್ದಾರೆ. ಇದೇನಕ್ಕೆ ಆಗ್ತಿದೆ ಅಂತ ಅಂತಲ್ಲ ಅವ್ರನ್ನೇ ಕೇಳೋಣ. ಹಾಯ್ ಬ್ರೋ, ನಿಮ್ಮ ಮನೆ ವರುಣ್ ಅಲ್ಲ?
ಹಾಯ್ ಬ್ರೋ, ನನ್ನ ಹೆಸರು ವರುಣ್
ವರುಣ್ ಅಂತ. ನೀವೇನು ಮಾಡ್ತಾ ಇರೋದು
ಬ್ರೋ. MBA ಮಾಡ್ತೀನಿ. MBA ಕಂಪ್ಲೀಟ್ ಆಯ್ತು.
ಅಂದರೆ ಇದರಲ್ಲಿ?
ಈಗ ಇಲ್ಲಿ supporting friend ಹೆಲ್ಪ್ ಆಗಿ.
Okay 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 bro, ಮಾಡಿ. ನಾನು ಹೇಳ್ದೆ ಇದಾಗಲೇ ಗಾಯ್ಸ್ ಬಿದ್ದೋಗುತ್ತೆ ಅಂತ, ಇವ್ರು ಕೇಳ್ತಾ ಇಲ್ಲ. ಅದು ಬಿಡ್ತಲ್ಲ ನೋಡಿ, ಇದಕ್ಕೆ ಹಾಕಿ ಹಾಕಿ ಇದು ಮಾಡ್ತಾ ಇದ್ದಾರೆ ಡಬಲ್ ಟೇಪ್ಗೆ. ಅದು ಕಿತ್ಕೊಂಡು ಕಿತ್ಕೊಂಡು ಬರ್ತೈತೆ.
<laughs> ಓಕೆ ಗೈಸ್, ಇಲ್ಲಿ ಹೀರೋ ಅವರಿದ್ದಾರೆ. I bro, Yashwant ಅಂತ ಇವ್ರ ನೇಮು.
Hi bro,
ಹೇಳಿ ಬ್ರೋ, ನಿಮ್ಮ ಒಂದು ಆಲ್ಬಮ್ ಸಾಂಗ್ ಬಗ್ಗೆ.
ಏನು ಹೇಳೋದು? ಹಳ್ಳಿ ಸ್ವೀಟಿ ಬೆಂಗಳೂರು ಬ್ಯೂಟಿ ಅಂತ ಆಲ್ಬಮ್ ಸಾಂಗ್ ಮಾಡ್ತಾಯಿದ್ವಿ, ಸೆಟಪ್ ಮಾಡ್ತಾಯಿದ್ದೀವಿ. ಇಲ್ಲೆಲ್ಲ ಬ್ರೋ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ.
ಓಕೆ,
ಹಂಗೆ ನೀವು ಸಪೋರ್ಟ್ ಮಾಡಿ, ಸಾಂಗ್ ನೋಡಿ. ರಿಲೀಸ್ ಡೇಟ್ ನಾವು ಅನೌನ್ಸ್ ಮಾಡ್ತೀವಿ.
ಸಾಂಗ್ ನೀವೇ ಬರೆದಿರೋದಲ್ವಾ?
ಹೌದು ಬ್ರೋ, ನಾವೇ.
ಇವರು ಸಾಂಗ್ ಬರೆದಿದ್ದಾರೆ ಗೈಸ್, ಕೇಳಿದೆ, ಸಕ್ಕದಾಗಿದೆ, ವೈರಲ್ ಆಗೋ ಸಾಧ್ಯತೆಗಳು ತುಂಬ ಇದೆ. ಸೊ ನಿಮ್ಮ
ರಿಲೀಸ್ ಆದಮೇಲೆ ಕೇಳೋಣ ಬಿಡಿ ಬ್ರೋ.
ಅಲ್ಲ, ನೀನ್ ಹೇಳೋದಲ್ಲ ಸಖತ್ತಾಗಿದೆ ಅಂತ.
ಸಪೋರ್ಟ್ ಎಲ್ಲ ಬೇಕು. ಇಲ್ಲ, ಅದು ಸಕ್ಕದಾಗಿದೆ. ಅದು ಸ್ಟಾರ್ಟಿಂಗ್ ಒಂದು ಎರಡು ಲೈನ್ ಕೇಳಿದ್ರೆ ಸಾಕು, ಸಾಂಗ್ ಚೆನ್ನಾಗೈತೆ ಇಲ್ವೋ ಅಂತ ಗೊತ್ತಾಗ್ಬಿಡುತ್ತೆ. ಫುಲ್ ಕೇಳೋ ಅವಶ್ಯಕತೆ ಇಲ್ಲ ಬ್ರೋ. ಒಳ್ಳೇದಾಗಲಿ, ಆಲ್ the best ನಿಮಗೆ.
Thank you, thank you bro.
ನಿಮ್ಮ ಸಾಂಗು ತುಂಬ ಚೆನ್ನಾಗಿ ರೀಚ್ ಆಗಲಿ.
ಹಾಂ, ಇನ್ನ ಎರಡು
ಆ್ಯಂಡ್ ಇಲ್ಲಿದ್ದಾರೆ ಬ್ರೋ, ನೀವೇನೋ ಈಗ ಡೈರೆಕ್ಟ್ರಾ ಏನು, ಯಾರು ನೀವು?
2 ದಿನಕ್ಕೆ. ಹಾಂ, ಡೈರೆಕ್ಟರು, ಕ್ಯಾಮ್ರಾಮ್ಯಾನು,
ಹಾಂ,
complete everything.
Allrounder.
ಹಾಂ,
ಓಕೆ, ಅವರಿಗೆ ತುಂಬ ಬ್ಯುಸಿ ಇದ್ದಾರೆ, ಇಲ್ಲಿ ಕ್ಯಾಮ್ರಾ ಎಲ್ಲ ಸೆಟ್ ಮಾಡ್ತಾ ಇದ್ದಾರೆ.
ಬ್ಯಾಟಿಂಗು ಬೌಲಿಂಗ್ ಎಲ್ಲ ಮಾಡ್ತಾರೆ, ಬ್ಯಾಟಿಂಗ್ ಬೌಲಿಂಗ್ ಎಲ್ಲ ಮಾಡ್ತಾರೆ.
ಯಾವ್ದು ಬ್ರೋ ಕ್ಯಾಮ್ರಾ ಇದು?
ಸೋನಿ A7, ಇದು FX3 Sony ಅಲ್ಲ, ಇದು FX3.
Okay guys, ಇದರಲ್ಲೇ ಶೂಟ್ ಮಾಡ್ತಿರೋದು. ಅಲ್ಲಿ ಹೀರೋಯಿನ್ ಅವರು ರೆಡಿ ಆಗ್ತಾ ಇದ್ದಾರೆ, ಆಮೇಲೆ ಪರಿಚಯ ಮಾಡಿಸ್ತೀನಿ.
ಆ ಮಾತಲ್ಲೇ
ಗೈಸ್, ಇವರೇ ಹೀರೋಯಿನು, ನಿಮ್ಮ ಪರಿಚಯ ಮಾಡಿಕೊಡಿ
ನಮಸ್ಕಾರ, ನನ್ನ ಹೆಸರು ಸ್ನೇಹ ಅಂತ. I am an artist. ಇವತ್ತು ಒಂದು ಆಲ್ಬಮ್ ಸಾಂಗ್ ಶೂಟ್ ನಡೀತಾ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ.
ಅದು ನೀನು ಮಾತಾಡಿ.
ಆ್ಯಕ್ಚುಲಿ ಸಾಂಗ್ ತುಂಬ ಚೆನ್ನಾಗಿದೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಆಮೇಲೆ.
Thank you.
Okay, thank you, all the best, ಚೆನ್ನಾಗಿ ಬರಲಿ. ಇವಾಗ ಶೂಟ್ ನಡೀತಾ ಇದೆ ಒಳಗಡೆ, ಬಣ್ಣ ನೋಡಿ.
ಆಕ್ಷನ್.
ತುಂಬ ಕಷ್ಟಪಡ್ತವ್ರೆ ಪಾಪ.
ಹಾಂ, ರೆಡಿ ರೆಡಿ, ಆಕ್ಷನ್. ಒಂದು ಮೂರು ಫಸ್ಟ್ ಕೊಟ್ರಲ್ಲ ಅದು ಕೊಡಿ, ಫಸ್ಟ್ ಕೊಟ್ರಲ್ಲ ಅದು ಕೊಡಿ.
ಇಲ್ಲ, ಚೆನ್ನಾಗಿ ಬಂತು.
ಇಲ್ಲಿ ಇಲ್ಲಿ ಫಸ್ಟು ಹಂಗೆ ಕೈಯಲ್ಲಿ ಎತ್ತಾಕದೆ ಎತ್ತಾಕೊಳ್ದೆ ನೀವೇ ಇದು ಮಾಡ್ಕೊಂಡ್ರಲ್ಲ ಅದು ಕೊಡಿ.
ಯಾವ್ದು ಹೇಳಿ?
ಓಕೆ
ಹ್ಮ್
ಓಕೆ, ಒಂದು ನಿಮಿಷ. ಹಾಂ, ರೆಡಿನಾ?
ಓಕೆ, ಚೆನ್ನಾಗಿ ಕಾಣಿಸ್ತೈತಿ ಇವಾಗ.
ಹಾ, ಹಿಂಗ್ ಹಾಕೊಂಡಿರ್ತೀರ ಹಿಂಗೆ, ಅದನ್ನ ಸ್ವಲ್ಪ ನಿಧಾನಕ್ಕೆ ಮಾಡಿ, ಅದು
ಹ್ಮ್
ಅದು ಆಗಲೇ ಸೇಮ್.
ಚೆನ್ನಾಗಿ. ಹಾ ಹೌದು, ಬಂದಿದೆ
ಹಾಂ, ಅದು ಬಂದಿದೆ, ಅದು ಬಂದಿದೆ.
ಅಲ್ಲ, ಕ್ಲೋಸ್ ಅಲ್ಲಿ
ಹಾಂ, ಕ್ಲೋಸ್ ಅಲ್ಲಿ. ಸಾರಿ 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 ಮಗ, ಲೈಟ್ ಲೈಟ್ ಲೈಟು.
ಮೇಲ್ ಬಂದು ಇಲ್ಲಿ ಹಿಂಗ್ ಬಂದು
ಇವಾಗ ಇವಾಗ ಬಂದಿರೋ ಶಾರ್ಟ್ಸ್ ಇಲ್ಲ, ಎಲ್ಲ ಕಟ್ ಶಾರ್ಟ್ಸ್.
ಇದಾ
ನಾನೇನ್ ಮಾಡ್ತಿದ್ದೆ ಅಂದ್ರೆ ಹಿಂಗ್ ಹಿಂಗ್ ಬಂದು ಆಮೇಲೆ ಹಿಂಗ್ ಹೋಗ್ತಾ ಇದ್ದೆ.
ಅದಕ್ಕೋಸ್ಕರ ತಗೊಳ್ತಾ ಇರೋದು, ಒಂದೇ ಕಡೆ ಹಾಕಲ್ಲ.
ಆಮೇಲೆ ಹೋಗ್ತಾ ಇದ್ದೀರ. ಹೌದು ಹೌದು,
ಹಾ,
ಓಕೆ, ಹಿಂಗೆ ತಗೊಳ್ಳ?
ಆಮೇಲೆ ಹಿಂಗ್ ಬಂದ್ರೆ
ಅವಳು ಹಿಂಗೆ ಬಂದ್ರೆ ಕಟ್ ಮಾಡಿ.
ಫೋನ್ ಬಂದರೆ ಎತ್ತ ಪೊಸಿಷನ್ ಇಲ್ಲ ಅವರು.
ಓಕೆನಾ? ಓಕೆನಾ?
It's okay, it's okay. ಒಂದು ನಿಮಿಷ, ಒಂದೇ ನಿಮಿಷ. ಓಕೆ,
ಹಾ,
ಓಕೆ,
ಫುಲ್ ಟೈಟ್ ಇದೆ.
ಓಕೆ.
ಈಗ ಏನು ಮಾಡ್ತೀರಾ ಮಾಡಿ, ಕೂದಲೆಲ್ಲ ಎತ್ತಾಕ್ ಹೋಗ್ಬೇಡಿ, ಅದು ಗೊತ್ತಾಗ್ತಿದೆ.
ಆ್ಯಕ್ಚುಲಿ ಒಳಗಡೆ song making ನಡೀತಾ ಇದೆ, ಬಟ್ ಎಲ್ಲನೂ ತೋರ್ಸೋದಕ್ಕಾಗಲ್ಲ, ಜಸ್ಟ್ ಸುಮ್ಮನೆ ನಡೀತಿರೋದಂತ ತೋರಿಸಿದ್ದೀನಿ. ಸೊ ಬನ್ನಿ, ಇನ್ನೂ ಯಾವ ಥರ ಇಲ್ಲೊಂದು ಎರಡು ಶಾರ್ಟ್ ಅಷ್ಟೇ ಪ್ಲ್ಯಾನ್ ಮಾಡಿದ್ದಾರೆ, ಇನ್ನು ಮಿಕ್ಕಿದ್ದೆಲ್ಲ ಆಚೆ ಕಡೆ ಪ್ಲ್ಯಾನ್ ಮಾಡಿದ್ದಾರೆ. ಗಾಳಿ ತಗೋತಾರೆ, ಒಳಗಡೆ ಸಿಕ್ಕಾಪಟ್ಟೆ ಸೆಕೆ ಇತ್ತು. ಬೇಗ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳ್ಬಿಡಿ, ಹೆಂಗಿತ್ತು?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಎಂಜಾಯ್ ಮಾಡ್ತಾ ಇದ್ದೀನಿ.
ಅಲ್ಲ ಗುರು, ಬರೀ ಹುಡುಗಿರ ಹತ್ರನೇ
ಚೆನ್ನಾಗಿತ್ತಾ?
ಹೋಲ್ ಟೀಮ್ ತುಂಬಾ
ನಮ್ಮನ್ನು ಒಂಚೂರು ನೋಡಿಪಾ.
ಬರ್ತೀನಿ, ಲೇಡೀಸ್ ಫಸ್ಟ್, ಹಂಗೆ ಬರ್ತೀನಿ, ಹಿಂಗೆ ತಿರುಗಿಸ್ತೀನಿ, ಹೇಳಿ ನೀವು.
ತುಂಬಾ ಸರಿ ಮಾಡಿಸ್ತಾ ಇದ್ದಾರಾ?
ತುಂಬಾ ಡೆಡಿಕೇಟೆಡ್ ಆಗಿದ್ದಾರೆ, ತುಂಬಾ ಚೆನ್ನಾಗಿ ಕೆಲಸ ಮಾಡಿಸ್ತಾರೆ.
ಇದ್ರಲ್ಲೂ ಲೇಡೀಸ್ಗೆ ಮೊದಲನೇ ಆದ್ಯತೆನಾ?
ಆಕ್ಚುಲಿ ನನಗೇನು ಕೆಲಸ ತರ ಅನಿಸ್ತಿಲ್ಲ ಇದು, I
ಹ್ಞೂ
ನನ್ ಬಗ್ಗೆ ಚೂರು ಹೇಳಿ.
am enjoying it.
ಹ್ಞೂ
ನಮ್ಮ ಡೈರೆಕ್ಟರ್ ಸರ್ ಹೇಮಂತ್ ಅವರು ತುಂಬಾ ಟಾಪ್ ಆಂಗಲ್ ನಿಂತ್ಕೊಂಡು ಕೈಯೆಲ್ಲ ನೋಡ್ಸ್ಕೊಂಡು, ಆಕ್ಚುಲಿ ಈ ಹುಡುಗನು ತುಂಬಾ ಕಷ್ಟ
ಹಾಂ,
ಹೌದೌದು,
ಹೌದು, ಅವ್ರು
ಬೀಳ್ತಾರೆ ತುಂಬಾ.
ಅವ್ರ ಬಗ್ಗೆ ಹೇಳಲೇಬೇಕು.
ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ.
ಕ್ಯಾಮ್ರಾ ಹಿಡ್ದಿರೋರ್ ಬಗ್ಗೆ ಹೇಳ್ಬೇಡಿ, ಲೈಟ್ ಹಿಡ್ದಿರೋ ಬಗ್ಗೆ ಹೇಳಿ.
ಕ್ಯಾಮ್ರಾ ಹಿಡಿದಿರ ಕ್ಯಾಮ್ರಾ ಹಿಡಿದಿದ್ದಾರೆ ಇವರು, ಬಟ್ ಲೈಟ್
ಬ್ರೋ, ನಾವು
ಭಯಂಕರ ಒಂದು ಕೈ ನೋವು.
ತುಂಬಾ.
ಮಾನಿಟರ್ ಹಿಡಿದ್ರೆ ಅದ್ರ ಬಗ್ಗೆ ಹೇಳಿ, ಕೈ ನೋವುತ್ತೆ.
ನೀವು ಮಾನಿಟರ್ ಬೇಡ, ಕ್ಯಾಶ್ ಇದೆ.
ಅಂಡ್ ಹೇಮಂತ್ ಅವರು ಸಾಕ್ ಅನ್ಸತ್ತೆ.
ಇವರು ನಮ್ಮ ಹೀರೋ.
ಇಷ್ಟು ಬಿಲ್ಡಪ್ ಸಾಕನ್ಸುತ್ತಲ್ಲ.
ಯಾ, ನೀವು ತುಂಬ ಚೆನ್ನಾಗಿ ಮಾಡಿದ್ದೀರಾ. ಇಲ್ಲಿ ತುಂಬ ಕಷ್ಟಪಟ್ಟು ಶೆಕೆ ನೋಡಿ ಗೈಸ್, ಯಾವ ಥರ ಈ ಕಷ್ಟ ಗೊತ್ತಾಗ್ತಿದೆ ಬೇರು ಸುರಿಸಿರೋದು.
ಸಿನಿಮಾಟೋಗ್ರಫಿ.
ಇಲ್ಲ ಅವರು, ಯಾಕಂದ್ರೆ ನನಗೆ ಅದೇ ಇದು ಟೆನ್ಷನ್, ಕೈ ಕೈ ನೋವು ಬಿಟ್ಬಿಡ್ತಾರೆ
ಲೈಟ್ ಎಲ್ಲಿ ಬಿಟ್ಬಿಡ್ತಾರೆ ಅಂತ.
ಆಮೇಲೆ ನನ್ನ ಸಾಂಗ್ ಬರ್ದಿರೋರು ಆಕ್ಚುಲಿ ಚೆನ್ನಾಗಿ ಬರ್ದಿದ್ದಾರೆ ಲಿರಿಕ್ಸ್.
ಅಲ್ಲ, ಶೇಕ್ ಆದ್ರೂ ಹೋಗ್ಬಿಡುತ್ತೆ. ಹೌದು, school friend,
ಆ್ಯಕ್ಚುಲಿ ಹೇಳಿದ್ದೀನಿ, ತುಂಬ ಚೆನ್ನಾಗಿ ಬರ್ದಿದ್ದೀರಾ ಗೈಸ್.
ಸಾಂಗಿಗೆ ನಾವು
school friend bro.
ನಾವು ಇಬ್ರು ಸ್ಕೂಲ್ ಫ್ರೆಂಡ್, ನಾನು ಇವನ್ ಕಾಲೇಜ್ ಫ್ರೆಂಡ್.
ಹಾಂ, ಓಕೆ.
7 years.
ನಾವಿಬ್ರು, ನಾವು ಎಲ್ಲ ಕಲಾವಿದ್ರು
ಹ್ಞೂ ಯಾ
ಹಾ, ನಾನು ಆರ್ಟಿಸ್ಟ್.
ಬ್ರೋ. ನೀವು ಬನ್ನಿ ಬ್ರೋ.
ನೀವು ಬನ್ನಿ ಬ್ರೋ,
ಯಾವಾಗ ಬರ್ದಿರ್ತೀವಿ
ಆಕ್ಚುಲಿ
ಬನ್ನಿ ಬ್ರೋ, ಟೀಮ್ ಅಲ್ಲಿ ಜಾಯ್ನ್ ಆಗಿ bro.
ಬ್ರೋ, ಯಾವಾಗ ಇರ್ತೀನಿ ಬ್ರೋ.
Dance master.
ನಮ್ಮ ವಿಲನ್, ನಮ್ಮ ವಿಲನ್
ಎಕ್ಸ್ಪ್ರೆಷನ್ಸ್ ವೈಸ್ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ಸರ್.
ಅಲ್ಲ, ಕೇಳಿಸ್ಲಿಲ್ಲ.
ನಮ್ಗೆ ಎಲ್ಲ ಇದ್ರಲ್ಲೂ
ಓ ಇರಿ ಇರಿ, ನೀವು ಹೇಳ್ಬಿಡಿ ಫಸ್ಟು. ಹಾಂ,
ಎಕ್ಸ್ಪ್ರೆಷನ್ ವೈಸ್ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ಇವರು.
ಹ್ಞೂ,
Thank you sir. And ನಮ್ಮ director sir, thank you.
ಎಲ್ಲ ಕಡೆಯಿಂದ ನಮ್ಗೆ ಸಾಥ್ ಕೊಡುವಂತ ಒಂದು ದೊಡ್ಡ ಬಲ, ಆನೆ ಬಲ ಅಂತಾರಲ್ಲ ಆ ತರ.
ತುಂಬಾ ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ ಅವರು ನಮಗೆ, ತುಂಬಾ ತುಂಬಾ ಹೆಲ್ಪ್
ಬಿಳಿಯಾನೆ.
ಇಲ್ಲ, ಅವತ್ತಿಂದ ಅಷ್ಟೇ, ಏ ಬನ್ನಿ ಬ್ರೋ, ಯಾಕೆ ತಲೆ ಕೆಡ್ಸ್ಕೊತೀರಾ, ಬನ್ನಿ ಬನ್ನಿ ಬ್ರೋ, ಯಾಕೆ ತಲೆ ಕೆಡ್ಸ್ಕೊತೀರಾ, ನಾವೇ ಒಂದ್ ಸ್ವಲ್ಪ ಕೈ ಕೊಟ್ಟು ಹೊರಡ್ತಾ ಇರ್ತೀವಿ.
ಮಾಡ್ತಿದ್ದಾರೆ.
ಇವ್ರು ಮುಗಿಸ್ಕೊಳ್ಳಿ, ಹೊರಡೋಣ.
Guys actually, hello, excuse me,
Director sir.
ಬಡವ್ರ ಮಕ್ಳು ಸ್ವಲ್ಪ ಬೆಲೆ ಕೊಡ್ರಪ್ಪ.
ಏ ಚೆಲ್ಲು
ಗೈಸ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಖುಷಿ ಆಯ್ತು ನೋಡಿ. ಎಸ್ಪೆಷಲಿ ಇವ್ರು ಸಾಂಗ್ ಬರೆದಿರೋ ಮಾತ್ರ ಸಖತ್ತಾಗಿದೆ ಸಾಂಗ್, ನಂಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಆ್ಯಂಡ್ ಇವರು ಕೂಡ ಆ್ಯಕ್ಷನ್ನು ಲೈಕ್ ಎಕ್ಸ್ಪ್ರೆಷನ್ ತುಂಬ ಚೆನ್ನಾಗಿತ್ತು, ನಿಮ್ಮದು ಡೈರೆಕ್ಷನ್ನು ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ.
Thank you bro,
ನಿಮ್ಮ ಟೀಮ್ಗೆ ಒಳ್ಳೇದಾಗಲಿ. ರಿಲೀಸ್ ಟೈಮ್ಗೆ ಹೇಳಿ, ನಮ್ಮ ಕೈಲಾದಷ್ಟು ಸಹಾಯ ನಾವು ಮಾಡ್ತೀವಿ.
Thank you so much.
ತುಂಬ ಜನಕ್ಕೆ ರೀಚ್ ಆಗಲಿ, ಆಲ್ the best, ಓಕೆನಾ
thank you, thank you, thank you, thank you.
Thank you so much. Thank you.
Guys? ಇದು ನೋಡಿ, ಇಲ್ಲೇ ಶೂಟ್ ಮಾಡ್ತಾರೆ, ನಿಮ್ಗೆ ಆವಾಗಲೇ ಹೇಳಿದ್ದೆ, ಬಟ್ ಬ್ಲ್ಯಾಕ್ ಸ್ಕ್ರೀನ್ ಹಾಕಿ ಮಾಡ್ತಾ ಇದ್ದಾರೆ.
ಇಲ್ಲೇ ಶೂಟ್ ಮಾಡ್ತಾ ಇರೋದು. ಬ್ಲ್ಯಾಕ್ ಸ್ಕ್ರೀನ್ ಮೇಲೆ
ನಿಮಗೆ ಔಟ್ಪುಟ್ ಬಂದಾಗ ತುಂಬ ಜನ ಚೆನ್ನಾಗಿ ಕಾಣುತ್ತೆ ನೋಡಿ. ಈ ಥರದ ಒಂದು ಶ್ರಮ ಇರುತ್ತೆ ಯಾವುದೇ ಒಂದು ಶೂಟಿಂಗ್ ಮಾಡಬೇಕಾದ್ರೆ. ಈ ಥರ ಕಷ್ಟಪಟ್ಟು ಮಾಡಿದಾಗ ನೀವು ತುಂಬ ಸಹಾಯ ಮಾಡಿದ್ರೆ ಅವ್ರಿಗೊಂದು ಖುಷಿ ಸಿಗುತ್ತೆ ಗೈಸ್. ನೋಡಿ ಏನೇನೆಲ್ಲ ಯೂಸ್ ಮಾಡಿ, ಲೈಟ್ಸು ಇಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಇದೆ ಗೈಸ್, ಅಷ್ಟೊಂದು ಸುಲಭ ಇಲ್ಲ ಸಿನಿಮಾ.
ಏನಾಗುತ್ತೆ ಗೊತ್ತಾ ಬ್ರೋ, ಅಂದ್ರೆ ಈ ಬ್ಲ್ಯಾಕ್ ಇದೆಲ್ಲ ಕಟ್ಟಿದೀವಿ ಮತ್ತೆ ಬ್ಲ್ಯಾಕ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಮಾಡ್ತಾ ಇದೀವಿ ಅಂತಾನೆ ಅನ್ಸುದಿಲ್ಲ.
ಸಿನಿಮಾ ಆಗಲಿ, ಆಲ್ಬಮ್ ಸಾಂಗ್ ಆಗಲಿ. ಹೌದು
ಇದೇನಾಗ್ಬಿಡುತ್ತೆ, ಎಲ್ಲೋ ಕತ್ಲೆಲ್ ಮಾಡ್ತಾ ಇದಾರೆ, ಕತ್ಲೆಲ್ ನಿಲ್ಸಿ ಮಾಡಿರೋದು ಇದು, ಕತ್ಲೆಲ್ ನಿಲ್ಸ್ಕೊಂಡ್ ಮಾಡ್ತಾ ಇರೋದು, ಆ ತರ ಆಗುತ್ತೆ ಇದು.
ಹೌದು
ಅಂತಂದ್ರೆ ಸಿನಿಮಾ ಅಂದ್ರೆ ಬಣ್ಣದ ಲೋಕ ಹಿಂಗೆ ಕಾಣೋದು. ನೋಡ್ಕೊಂಬಿಡಿ ಎಲ್ರು ಒಂದ್ಸರಿ
ಹೌದು. ಸಾಂಗ್ ರಿಲೀಸ್ ಆದಮೇಲೆ ಡೆಫಿನೆಟ್ಲಿ ನಾನು ಕಮ್ಯುನಿಟಿನಲ್ಲಿ ಹಾಕ್ತೀನಿ ಗೈಸ್, ಎಲ್ಲ ನೋಡಿ ಸಪೋರ್ಟ್ ಮಾಡಿ ಹೊಸ ಟೀಮ್ಗೆ.
ಎಲ್ಲ ನೋಡಿ.
Bye bye.
Okay
Bye bro.
See you, see you, see you, see you, see you, see you, see you. ಇರ್ಲಿ ಇರ್ಲಿ ಇರ್ಲಿ.
ಬನ್ನಿ ಬನ್ನಿ, ಬೇಗ ಬನ್ನಿ.
ಎಲ್ಲ ನಮ್ಮವರೇ, ಒಳ್ಳೇದಾಗ್ಲಿ. Bye.
Thank you sir.
Bye bye, see you.